T twenty ವಿಶ್ವಕಪ್ನಲ್ಲಿ ಸತತ ಮೂರನೇ ಗೆಲುವಿನ ಮೂಲಕ ಭಾರತ ತಂಡ ಸೂಪರ್ ಎಂಟು ಹಂತಕ್ಕೆ ಲಗ್ಗೆ ಇಟ್ಟಿದೆ. ಅಸಲಿಗೆ ಅಲ್ಪ ಗುರಿ ನೀಡಿದಂತ USA ಬೌಲಿಂಗ್ ಪಡೆ ಆರಂಭದಲ್ಲಿ ಬಲಿಷ್ಠ ಭಾರತ ತಂಡವನ್ನೇ ಕಟ್ಟಿ ಹಾಕಿದ ಹೇಗೆ? ಅಮೆರಿಕ ಬೌಲಿಂಗ್ ಅಸ್ತ್ರ ಭೇದಿಸಿ ಗೆಲುವು ತಂದುಕೊಟ್ಟಂತಹ ಟೀಂ ಇಂಡಿಯಾ ಆಪದ್ ಬಾಂಧವರು ಯಾರು? ಇದೆಲ್ಲವನ್ನ ನೋಡೋಣ ಬನ್ನಿ.
ಅಮೆರಿಕದ New York ಮಹಾನಗರದಲ್ಲಿ ಇರುವ ನಸೌ ಸ್ಟೇಡಿಯಂನಲ್ಲಿ ಭಾರತ ವರ್ಸಸ್ ಅಮೆರಿಕ ಟಿ ಟ್ವೆಂಟಿ ವಿಶ್ವಕಪ್ ಪಂದ್ಯ ನಡೆದಿದೆ. ಈ ಪಂದ್ಯದಲ್ಲಿ ಗೆಲ್ಲುವ ಮೂಲಕ ಭಾರತ ಈ ಬಾರಿಯ ಮಿನಿ ವಿಶ್ವಕಪ್ ಯುದ್ಧದಲ್ಲಿ ಸತತ ಮೂರನೇ ಜಯ ದಾಖಲಿಸಿದೆ. ಆದ್ರೆ ಮೊದಲ ಎರಡು ಪಂದ್ಯಗಳಿಗಿಂತ USA ವಿರುದ್ಧದ ಪಂದ್ಯ ಟೀಂ ಇಂಡಿಯಾಗೆ ಸವಾಲಾಗಿತ್ತು. ಇದಕ್ಕೆ ಕಾರಣ ಅಮೆರಿಕ ತಂಡದ ಬೌಲಿಂಗ್ ಪ್ರದರ್ಶನ. ಮೊದಲಿಗೆ ಟಾಸ್ ಗೆದ್ದ ಭಾರತ ಬೌಲಿಂಗ್ ಆಯ್ದುಕೊಳ್ತು. ಮೊದಲ ಎರಡು ಪಂದ್ಯ ಗೆದ್ದಿರುವ ಅಮೆರಿಕ ಪಡೆ ಭಾರತದ ವಿರುದ್ಧವೂ ಗೆಲ್ಲುವ ಹುಮ್ಮಸ್ಸಿನಲ್ಲಿದ್ರು. ಆದ್ರೆ ಭಾರತದ ಬೌಲಿಂಗ್ ದಾಳಿಗೆ ಆರಂಭದಲ್ಲೇ USA ವಿಕೆಟ್ಗಳು ಉರುಳಿದ್ವು. ಸ್ಟೀವನ್ ಟೇಲರ್ ಇಪ್ಪತ್ತೇಳು ರನ್ ಮತ್ತು ನಿತೀಶ್ ಕುಮಾರ್ ಇಪ್ಪತ್ನಾಲ್ಕು ರನ್ ಸಿಡಿಸಿದ್ದನ್ನ ಬಿಟ್ರೆ ಮತ್ಯಾವ ಆಟಗಾರರು ಹದಿನೈದು ರನ್ ಗಡಿ ದಾಟಲಿಲ್ಲ. ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ನಷ್ಟಕ್ಕೆ ಅಮೆರಿಕ ತಂಡ ಕೇವಲ ನೂರ ಹತ್ತು ರನ್ ಗಳಿಸಲಷ್ಟೇ ಸಾಧ್ಯವಾಯಿತು. ನೂರ ಹನ್ನೊಂದು ರನ್ಗಳ ಅಲ್ಪ ಟಾರ್ಗೆಟ್ ಬೆನ್ನತ್ತಿದ ಭಾರತಕ್ಕೆ ಆರಂಭದಲ್ಲೇ ಆಘಾತ ಕಾದಿದ್ದು ಕಿಂಗ್ ಕೊಹ್ಲಿ ಗೋಲ್ಡನ್ ಡಕ್ಔಟ್ ಆಗಿ ಶಾಕ್ ಕೊಟ್ರು. ಕೊಹ್ಲಿ ಬೆನ್ನಲ್ಲೇ ರೋಹಿತ್ ಶರ್ಮಾ ಕ್ಯಾಚ್ ಕೊಟ್ಟು ಪೆವಿಲಿಯನ್ ಸೇರಿದ್ರು. ಬಳಿಕ ಟೀಂ ಇಂಡಿಯಾಗೆ ಗೆಲುವಿನ ಭರವಸೆ ಮೂಡಿಸಿದ್ದು ರಿಷಬ್ ಪಂತ್ ಮತ್ತು ಸೂರ್ಯಕುಮಾರ್ ಯಾದವ್ ಜೋಡಿ. ಪಂತ್ ಇಪ್ಪತ್ತು ಬಾಲ್ಗೆ ಹದಿನೆಂಟು ರನ್ ಸಿಡಿಸಿದ್ರೆ ಸೂರ್ಯ ನಲವತ್ತೊಂಬತ್ತು ಬಾಲ್ಗಳಲ್ಲಿ ಐವತ್ತು ರನ್ ಸಿಡಿಸಿ ಅಬ್ಬರಿಸಿದ್ರು. ಇನ್ನು ಶಿವಂ ದುಬೆ ಆಕರ್ಷಕ ಮೂವತ್ತೊಂದು ರನ್ ಗಳಿಸಿ ಭಾರತಕ್ಕೆ ಜಯ ತಂದುಕೊಟ್ರು. ಇದೀಗ ಅಮೆರಿಕ ವಿರುದ್ಧ ಗೆಲ್ಲುವ ಮೂಲಕ ಮೂರು ಪಂದ್ಯಗಳಲ್ಲಿ ಗೆದ್ದ ಭಾರತ ಟಿ ಟ್ವೆಂಟಿ ವಿಶ್ವಕಪ್ನ ಸೂಪರ್ ಏಟ್ ಹಂತಕ್ಕೆ ಲಗ್ಗೆ ಇಟ್ಟಿದೆ. Mohammed Rafi, Sports Bureau, T V nine.